ಹಾಯ್, ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ರಿ ಎಲ್ಲರೂ? I hope ಎಲ್ಲರೂ ಆರಾಮಿರ್ತೀರಿ ಅಂತ ಅನ್ಕೋತೀನಿ. ಇದು ನಮ್ಮ ಬಿಲ್ಡಿಂಗ್ ನೋಡ್ರಿ, ಹಂಗೈತಿ ಫ್ರೆಂಡ್ಸ, ಆರಂತ ಸುದ್ರಿ. ಸೊ ಬರ್ರಿ ಫ್ರೆಂಡ್ಸ, ವ್ಲಾಗನ್ನು ಬೆಳಗ್ಗೆನೇ ಶುರು ಮಾಡ್ಕೊಂಡೀನಿ. ಶನಿವಾರ ರೀ, ಹಂಗಾಗಿ ಎಲ್ಲ ಊಟನ ಎದ್ದ ಮಕ್ಕಳಿಗೆಲ್ಲ ರೆಡಿ ಮಾಡೀನಿ ರೀ. ಇವತ್ತು ಮಂತ್ ಎಂಡ್, ಹತ್ತು ಗಂಟೆಗೆ ಬರ್ತಾರೆ. ಬುತ್ತಿ ಕಟ್ಟಿಲ್ಲ, ಬರೀ ಬಿಸ್ಕೆಟ್ ಕಟ್ಕಶೀನಿ. ಪ್ರಶಾಂತ್ ಇರ್ತದೆ ನೋಡ್ರಿ ಬೆಳಿಗ್ಗೆ. ಇದು ಫಸ್ಟ್ ಫ್ಲೋರ್ ರೀ, ನಾವಿರೋದು ಸೆಕೆಂಡ್ ಫ್ಲೋರ್. ಓಕೆ ಬರ್ರಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ. ಕೊನೆವರೆಗೂ ವಿಡಿಯೋದೊಳಗೆ ಇರ್ರಿ, ನಾನು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನಾನು ಒತ್ತಟೆನೆ ಈಗ ಸಾಯಂಕಾಲನೇ ಬ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ ನೋಡ್ರಿ. ಮಗಳು ಕೂಡ ದೇವ್ರ ಮುಂದೆ ದೀಪ ಅದನ್ನೆಲ್ಲನೂ ಕೂಡ ಹಚ್ಚಾಳ. ಸೊ ಇಡೀ ದಿನ ಇವತ್ತು ಮತ್ ಬ್ಲಾಗ್ದಾಗ ಮಾತಾಡಕ ಬ್ಲಾಗ್ ಮಾಡಕ ಆಗ್ಲೇ ಇಲ್ರಿ. ಸ್ವಲ್ಪ ಸೀರೆ ಕಡೆ ಅಂದ್ರೆ ಇವಾಗ ಬೇಸಿಕ್ ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಳುವಂಥ ಟೈಮ. ಹಾಗಾಗಿ ನಾನು ಆ ಕಡೆನೂ ಸ್ವಲ್ಪ ಲಕ್ಷ್ಯ ಕೊಡಾಕತ್ತೀನಿ. ಮನೆ ಕೆಲಸ ನೋಡ್ರಿ, ಇವತ್ತು ನೀರು ಹೋಗ್ಬಿಟ್ಟವ, ಬಾಂಡೆ ತಿಕ್ಬೇಕಂತ ಅನ್ಕೊಂಡೆ. ಸೊ ಇಷ್ಟು ಬಾಂಡೆ ಬಿದ್ದಾವ, ನೀರು ಕಾಲ ಆಗ್ಯಾವ, ಒಂದು ಬಕೆಟ್ನಾಗ ತುಂಬಿ ಇಟ್ಕೊಂಡಿದ್ದೆ. ಸೊ ನಾವೆಲ್ಲಿ ಹೋಗಲ್ಲ, ಮನೆಗೆ ಇರ್ತೀವಿ, ಏನು ಅರ್ಜೆಂಟ್ ಇಲ್ಲ. ನೀರು ಹೋದ್ರೂ ಕೂಡ ನಾನು ಬಂದಾಗ ಪಟಪಟೆ ಕೆಲಸ ಮಾಡ್ಕೊಂಡ್ಬಿಡ್ತೀನಿ ಒಂದೊಂದು ಟೈಮ್ದಾಗ. ಮತ್ತೆ ಏನಾದರೂ ಒಂದು ಮಾಡೋಕ್ಕೋರ ಒಂದು ಉಳಿತೈತಿ. ಬಿಸ್ನೆಸ್ಸು ಈಗ ಶುರು ಮಾಡಿದೀನಿ ಸಿಂಪಲ್ಲಾಗಿ, ಮತ್ತು ಮನೆ ಕೆಲಸ ಯೂಟ್ಯೂಬ್ದನ್ನು ನೋಡ್ಕೋಬೇಕು. ಆ ಮೊಬೈಲ್ದಾಗ ಬಿಸ್ನೆಸ್, ಈ ಮೊಬೈಲ್ದಾಗ ಯೂಟ್ಯೂಬ್ದಾಗ. ಸೊ ಎಲ್ಲ ಕೂಡಿ ಇವಾಗ ಸ್ವಲ್ಪ ತುಂಬ ಬ್ಯುಸಿ ಟೈಮ. ಯಾಕಂದ್ರೆ ಇವಾಗ ವಯಸ್ಸೈತಿ, ದುಡಿಯೋದು, ನಾಲ್ಕು ದುಡ್ಡು ಹತ್ತಿ ಇಟ್ಕೋಬೇಕು, ಮಕ್ಕಳು ಭವಿಷ್ಯ ನೋಡ್ಕೋಬೇಕು, ಸಾಲ ಸೋಲ ಹರಿಬೇಕು. ಸೊ ಗಂಡನ ಜೊತೆಗೆ ಸಾಥ್ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಹಾಗಾಗಿ ಯಾವುದಕ್ಕೂ ಕೂಡ ಮಸ್ತಾಗಿ ಸೂಪರಾಗಿ ಬ್ಲಾಗ್ಗಳನ್ನ ಮಾಡ್ತೀನಿ ಇನ್ಮ್ಯಾಗ. ಸ್ವಲ್ಪ ಯಾರಿಗಾದ್ರೂ ಬೇಜಾರಾಗಿದ್ರೆ ಖಂಡಿತ ಕ್ಷಮೆ ಇರಲಿ, ಇದ್ರ ಕಡೆನೂ ಲಕ್ಷ್ಯ ಕೊಟ್ಟೆ ಕೊಡ್ತೀನಿ. ಸದ್ಯಕ್ಕೆ ಮಕ್ಕಳು ಆಲ್ರೆಡಿ ಚಹಾ ಮಾಡಿ ಚಹಾ ಕುಡ್ದಾರ. ಸೊ ನಾನು ಇವಾಗ ಚಹಾ ಕುಡಿತೀನಿ, ಒಂದು ಬಿಸ್ಕೆಟ್ ಚಹಾ ಕುಡ್ದು ಒಂದು ಪ್ಯಾಕೆಟ್ ಬಿಸ್ಕೆಟ್ ತಿಂದು ಸೊ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ, ಇನ್ನೇ ಒಬ್ರು ಕಾಲ್ ಮಾಡಿದ್ರು. ಸೊ ಇದು ಬಿಸ್ನೆಸ್ ಮೊಬೈಲ. ಈ ಅದು ಸ್ನೇಹ ಏನ್ ಮಾಡತ್ತಾಳ ನೋಡ್ರಿ, ಅದು ಪರ್ಸನಲ್ ಮೊಬೈಲ್. ಅಂದ್ರೆ ಬ್ಲಾಗ್ ಚಾನಲ್ ಬ್ಲಾಗ್ ಚಾನಲ್ ಸ್ನೇಹ ವಿಡಿಯೋ ಮಾಡತ್ತಾಳಲ್ರಿ, ಅದ್ರಾಗ ಯೂಸ್ ಮಾಡ್ತೀನಿ. ಸೊ ಇದು ಬಿಸ್ನೆಸ್ ಅಂತೇಳಿ ಮೊದ್ಲೇನೆ ಪ್ರೀ ಪ್ಲಾನಿಂಗ್ ಇತ್ತಲ್ಲ ನಂದು, ಹಾಗಾಗಿ ಇದು ಬಿಸ್ನೆಸ್ ಇದು ಸೆಪ್ರೇಟ್ ಆಗಿ ಕಾರ್ಡ್ ತಗೊಂಡು ನಂಬರ್ ಕೊಟ್ಟಿರುವಂತದ್ದು. ಇದು ಶ್ರೀನೇ ಅವ್ರು ಕಾಲ್ ಮಾಡಿದ್ರ ಇದು ಬೇಕಂತ ಹೇಳಿದ್ರು. ಈ ಸೈಡಿಗೆ ಎತ್ತಿ ಇಡ್ರಿ ಯಾಕ ಸ್ವಲ್ಪ ಲೇಟ್ ಆಗುತ್ತೆ ಅಮೌಂಟ್ ಹಾಕೋದಂತ ಹೇಳ್ಯಾರ. ಇವತ್ತ ಶನಿವಾರ, ಶನಿವಾರದಿಂದ ಬ್ಲಾಗ್ ಅಂತ ನಿಮ್ ಜೊತೆಗೆ ಆಗಲೇ ಹೇಳೀನಿ. ಬೆಳಿಗ್ಗೆ ಮಕ್ಕಳು ಸ್ಕೂಲ್ ಸ್ಕೂಲಿಗೆ ಕಳ್ಸಾಗ ಒಂದಂತೂ ಕೂಡ ಒಂದು ಪ್ಯಾಕ್ ಮಾಡಿ ಇಟ್ಟಿನಿ. ಸೊ ಸೋಮವಾರನೇ ಹಾಕೋದಾಗುತ್ತೆ ನೋಡ್ರಿ ಫ್ರೆಂಡ್ಸ. ಹಂಗಾನೆ ಇದು ಕೂಡ ಮೊನ್ನೆನೆ ಬುಕ್ ಮಾಡಿಟ್ಟಾರ. ಸೊ ಅವರು ಅಷ್ಟೇ, ಯಾರು ಆಗಲಕ್ಕ ನನಗ ಕಷ್ಟ ಅನ್ನೋದು ಹೆಣ್ಮಕ್ಳದ್ದು ಗೊತ್ತಾಗ್ತದ. ಯಾಕಂದ್ರ ಎಲ್ರಿಗೂ ಸೀರೆ ಉಡ್ಬೇಕು, ಒಳ್ಳೆ ಕ್ವಾಲಿಟಿ ಅನ್ನೋದು ಆಸೆ ಇದ್ದೇ ಇರ್ತೈತಿ. ಬಟ್ ಇಷ್ಟ ಆಗ್ಬಿಡ್ತೈತಿ, ಚಾಯ್ಸ್ ಮಾಡ್ಯಾರ. ಅಕ್ಕ ಲೇಟ್ ಆದ್ರೂ ಪರವಾಗಿಲ್ಲ, ನಾನು ತಗೊಂತೀನಿ, ಪ್ಲೀಸ್ ಯಾರಿಗೂ ತೋರಿಸ್ಬೇಡ್ರಿ ಸೀರೆನ ಅಂತ ಹೇಳ್ಯಾರ. ಹಾಗಾಗಿ ಇದನ್ನ ಸೈಡಿಗೆ ಎತ್ತಿಟ್ಟಿನಿ. ಯಾರೇ ಆಗಲಕ್ಕ ಇದ್ದೋರು ಇರಂಗಿಲ್ಲ, ಪಾಪ ಅವ್ರದ್ದು ಏನೋ ಅಡಚಣೆ ಇರ್ತೈತೆ ಏನೋ. ಹಾಗಾಗಿ ಸೊ ನಾನು ರೊಕ್ಕಕ್ಕ ಒಂದೊಂದು ಟೈಮ್ದಾಗ ಬೇಕು, ನಮಗೂ ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಯಾರು ಫಸ್ಟ್ ರೊಕ್ಕ ಹಾಕ್ತಾರ ಅವ್ರಿಗೆ ಕೊಡ್ಬೇಕು, ಬರೋಬ್ಬರಿ ಐತಿ. ಆದ್ರೂ ಒಂದು ಮಾನವೀಯತೆ ಅಂತ ಇರುತ್ತಲ್ಲ, ಅವ್ರಿಗೆ ಆಸೆ ಇರ್ತೈತಿ ಪಟ್ ಅಂತೇಳಿ ನಾವು ಕೂಡ ಹಾಕಕ್ ಆಗಲ್ಲ. ಈಗ ನಾನು ಅಮೌಂಟ್ ಇಟ್ಕೊಂಡೇ ಮಾಡಕತ್ತಿಲ್ಲ, ಇರೋದ್ರೊಳಗನೆ ಈ ಸೀರೆ ಅಂದು ತಗೋದು ಆ ಸೀರೆಗೆ, ಆ ಸೀರೆ ಅಂತ ತಗೋದು ಈ ಸೀರೆಗೆ. ಸೀರೆ ಅಮೌಂಟ್ ಬಂದ ತಕ್ಷಣ ಬೇರೆ ಬೇರೆ ವೆರೈಟಿ ವೆರೈಟಿ ನಿಮ್ಗೆ ಅನಿಸ್ತಿರ್ಬೋದು, ಇಷ್ಟ ಸೀರೆಗಳು ಒಂದ್ ನಾಲ್ಕ ಸೀರೆ ಕಾಣಿಸ್ತಾವ, ಇದನ್ನ ಇಟ್ಕೊಂಡು ಇವ್ರೇನ್ ಸೀರೆ ಬಿಸ್ನೆಸ್ ಮಾಡ್ತಾರಂತೇಳಿ ನಾನು ನಾಲ್ಕು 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 ನಾಲ್ಕೆ ತರ್ಸಕತ್ತೀನಿ, ಎಲ್ಲ ವೆರೈಟಿ ತರ್ಸಕತ್ತೀನಿ. ಯಾರಾದ್ರೂ ಬಂದವರು ಒಂದಿಲ್ಲ ಒಂದ್ ಸೀರೆ ಚಾಯ್ಸ್ ಮಾಡಿ ಒಯ್ದೇ ಒಯ್ತಾರ. ಒಂದೇ ನಮೂನೆ ಇಷ್ಟ ಎತ್ತರ ಸೀರೆಗಳು, ಒಂದೇ ಕ್ವಾಲಿಟಿ, ಒಂದೇ ತರದ್ದು. ಆ ಸದ್ಯಕ್ಕೆ ಸ್ಟಾರ್ಟಿಂಗ್ ಬೇಸ್ನೊಳಗ ಆ ಥರ ನನಗೆ ಆಗಲ್ಲ. ಮುಂದೆ ಬರುವಂಥ ದಿನದೊಳಗ ಅಷ್ಟು ಆರ್ಡ್ರುಗಳು ಬರಲಿ, ಅಷ್ಟು ಸ್ಟಾಕನ್ನು ಮನೆಗೆ ಇಟ್ಕೊಳ್ಳುವಂಥ ಒಳ್ಳೆ ಟೈಮ್ ಬರಲಿ, ದೇವರ ಆಶೀರ್ವಾದ ಇರಲಿ. ನನ್ನ ಸಪ್ ನನ್ನ ಪ್ರಯತ್ನ ಇರುತ್ತಾ, ನಿಮ್ದು ಸಪೋರ್ಟ್ ಇರಲಿ. ಬೇರೆ ಕಡೆ ಸೀರೆ ತಗೊಂತಿರ್ತೀರಲ್ಲ, ನನ್ನ ಕಡೆ ತಗೋರಿ, ನನ್ನ ಕಡೆ ಅಲ್ಲ ನಿಮ್ಗೆ ಇಷ್ಟ ಆಗದೆ ಇರ್ಲಿಕ್ಕಂದ್ರ ನಂತರ ಸುಮಾರು ಜನರು ಈ ಸೀರೆ ಬಿಸ್ನೆಸ್ ಮಾಡಕತ್ತಾರ. ಹೆಣ್ಮಕ್ಳ ಬಲ್ಯಕ್ ನೀವು ತಗೊಂಡ್ರ ಅವ್ರಿಗೂ ಒಂದು ಆಧಾರ ಆಗ್ತೈತಿ, ನನ್ನ ಬಲ್ಯಕ್ ತಗೊಂಡ್ರ ನನಗೂ ಒಂದು ಆಧಾರ ಆಗ್ತೈತಿ. ಅಂಗಡಿಯಾಗ ಹೋಗಿ ಅಂಗಡಿಯಾಗ ಹೋಗಿ ನೀವು ಹೊರಗಡೆ ಹೋಗ್ಬೇಕಂದ್ರ ಗಾಡಿ ಗಾಡ್ಯಾಗ ರೈಲ್ ರಿಕ್ಷಾಕರ ಅಲ್ಲಿ ಒಳ್ಳೆ ನಡ್ಕೋತಾರಾದ್ರೂ ಕೂಡ ಹೋಗ್ಬೋದ್ಲ. ನೀವು ನಡ್ಕೋತ ಹೋದ್ರ ನಿಮ್ಗೆ ನಡ್ಕೋತ ಹೋಗೋ ಶ್ರಮ ಉಳಿತೈತಿ. ನೀವು ಬೈಕ್ ಮ್ಯಾಗ ಹೋದ್ರ ಟ್ರಾಫಿಕ್ನಾಗ ಹೋಗೋದು, ಗಾಡಿ ಪೆಟ್ರೋಲ್ ಉಳಿತೈತಿ. ನೀವು ರಿಕ್ಷಾದಾಗ ಹೋಗಿ ಸೀರೆ ಶಾಪಿಂಗ್ ಮಾಡ್ತೀರಿ ಅಂತಂದ್ರ ನಿಮ್ ರಿಕ್ಷಾದ ದುಡ್ಡು ಉಳಿತೈತಿ. ಮನ್ಯಾಗ ಕುಂತು ಆರಾಮ್ಸಿರಿ ನೀವು ಆನ್ಲೈನ್ ಶಾಪ್ ಮಾಡ್ಬೋದು. ಸೊ ಹಾಗಾಗಿ ಹೇಳಕತ್ತೀನಿ, ನಮ್ಮಂತರ ಬಲ್ಯಕ್ ತಗೋರಿ ಪ್ಲೀಸ್, ನಮಗೊಂದು ಹೆಲ್ಪ್ ಆಗ್ತದ. ಸೊ ಸ್ಟಾರ್ಟಿಂಗ್ ಬೇಸ್ನೊಳಗ ನಾವು ತುಂಬಾ ಬಂಡವಾಳ ಹಾಕಕ್ಕಾಗಲ್ಲ. ಇವಾಗ ನಂಗೆ ಧೈರ್ಯ ಬರಕತ್ತೈತಿ, ಸೀರೆಗಳು ಆರಾಮ್ ಸೀರೆ ಸೇಲ್ ಆಗ್ತಾವ. ಸೊ ಒಂದ್ ಫಸ್ಟ್ ಕ್ವಾಲಿಟಿದು ಇವತ್ತನ್ನು ಕೂಡ ಒಂದ್ ಸೀರೆ ಸೇಲ್ ಮಾಡಿದೆ. ಅವರು ಕೂಡ ಒಬ್ಬ ಯೂಟ್ಯೂಬರ್ ಅದಾರ, ಅದು ಬಂದ್ ಘಟನೆ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿನಿ, ವಿಡಿಯೋ ಮಾಡೋಕ್ಕೂ ಪುರ್ಸತ್ತಿಗೆ ಆಗಲಿಲ್ಲ. ಯಾಕಂದ್ರೆ ಅವರು ಪಾಪ ಅವರು ಸ್ಟೇಟಸ್ನೇ ನೋಡೋಣ ಅಮೌಂಟ್ ಹಾಕ್ಬಿಟ್ರ. ಆಕ್ಚುಲಿ ಆ ಥರ ಸೀರೆ ಇನ್ನೊಬ್ರು ಸಿಸ್ಟರು ಕೂಡ ಬೇಕಾಗಿತ್ತಂದ್ರು, ಅವಾಗ ಕಲರ್ ಸಿಗ್ಲಿಲ್ಲ. ಒಮ್ಮೆ ಒಂದೇ ದಿನ ಅಡ್ಡ ಮರ್ದಿನನೇ ಮತ್ತೆ ಕಲರ್ಸ್ಗಳು ಹಾಕ್ಬಿಟ್ರು ಅವರು. ಅವೈಲೇಬಲ್ ರೀ ಇವಾಗ ಸ್ಟಾಕ್ ಹಾಕಿದೀವಿ ಅಂತೇಳಿ. ಸೊ ಹಾಗಾಗಿ ಹಿಂಗೆ ಆಗ್ಬಿಡ್ತಾವ ಇಂದ ಮುಂದೆ. ನನಗೂ ಅವ್ರು ಬೇರೆ ಸೀರೆ ಕೊಟ್ಟಿಲ್ಲ ಅಂದ್ರೆ ಬೇಜಾರು ನಂಗೆ ಆಗ್ತದ. ಆದ್ರೆ ನನಗಂತೂ ಫುಲ್ ಪ್ರೀತಿ, ಆ, ಒಂದು ಅಕ್ಕನ ಸ್ಥಾನನೇ ಅಂತ ಹೇಳಬಹುದು. ಸೊ ಹಾಗಾಗಿ ಹಿಂಗ ಆಗ್ಬಿಡ್ತಾವ ನೋಡ್ರಿ. ಒಂದೊಂದು ಟೈಮ್ದಾಗ ಬೇಕಾಗಿದ್ದು ಪಟ್ಕನ ಸಿಗಂಗಿಲ್ಲ, ಇಷ್ಟ ಆಗಿದ್ದು ಆ, ಏನ ಅಂತಾರೆ ಸ್ಟಾಕ್ ಔಟ್ ಅಂದ್ಬಿಡ್ತಾರ ಫ್ರೆಂಡ್ಸ. ಸೊ ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಸೀರೆಗಳು ಇಷ್ಟ ಆಗಿತ್ತಪ್ಪ ಅಂದ್ರೆ ನೀವು ಡೈರೆಕ್ಟ್ ಆಗಿ ಕಾಲ್ ಮಾಡಿ ಮಾತಾಡ್ರಿ, ವಿಡಿಯೋ ಕಾಲನ್ನು ಕೂಡ ಮಾಡ್ರಿ, ನಾ ರಿಸೀವ್ ಮಾಡಿ. ನನ್ನ ಕಲರ್ಸ್ಗಳು ಗೊತ್ತಾಗಲ್ಲ, ನಾ ಹೇಳ್ಬಿಡ್ತೀನಿ. ನಾನೇ ನನ್ನ ವೀಕ್ನೆಸ್ ಅನ್ನ ಹೇಳಿದ್ರೆ ನನಗೆ ಅವಮಾನ ಆಗತ್ತಂತ ಅನ್ಕೊಳಕ್ ಹೋಗಂಗಿಲ್ಲ. ನನಗೆ ಸೀರೆ ಒಳಗ ಕಲರ್ಸ್ಗಳು ಅಷ್ಟು ಗೊತ್ತಾಗಲ್ಲ, ಬೇಸಿಕ್ ಕಲರ್ಸ್ ಹೇಳ್ತೀನಿ. ಜಾಸ್ತಿ ಈಗ ಕ್ರೇಪ್ನೊಳಗೆ ಮೈಸೂರು ಕ್ರೇಪ್ ಸಿಲ್ಕ್ನೊಳಗೆ ಏನದ ನೋಡ್ರಿ, ಅದ್ರ ಕಲರ್ಸ್ ಎಲ್ಲ ಮಿಕ್ಸ್ ಮಾಡಿ ಮಾಡಿರ್ತಾರಲ್ಲ, ಹಂಗಾಗಿ ಇದೆ ಅಂತೇಳಿ ಹೇಳಕ್ಕಾಗಲ್ಲ. ರಾಯಲ್ ಬ್ಲೂ ಅಂತೂ ಈಗ ಎಲ್ಲ ಕಡೆ ವೈರಲ್ ಅದಾವ. ಸೊ ರಾಯಲ್ ಬ್ಲೂ ತಗೊಂಡು ಕೂಡ ಸೊ ಇದು ಅಂತೂ ಆರ್ಡರ್ ಆಗೈತಿ. ಈಗ ಇದನ್ನು ಕೂಡ ಆರ್ಡರ್ ಆಗೈತಿ. ಒಂದ್ ಅಂಕೂರ್ ಪ್ಯಾಕ್ ಮಾಡೀನಿ. ಅವರು ಪೇಮೆಂಟ್ ಹಾಕಿದ್ಮ್ಯಾಗ ಅಡ್ರೆಸ್ ಕಳಿಸ್ತೀನಿ ಅಂತ ಹೇಳ್ಯಾರ. ಹಂಗಾಗಿ ಎರಡು ಕೂಡ ವೇಟಿಂಗ್ದಾಗ ಅದಾವ ಈ ಸದ್ಯಕ್ಕ. ಫಿಕ್ಸ್ ರೀ, ತಗೊಂತಾರ ಅವರು. ಬಟ್ ಲೇಟ್ ಆದ್ರ ಅಕ್ಕ ನಾವು ರೊಕ್ಕ ಹಾಕಿದ್ಮ್ಯಾಗನೇ ನೀವು ಸೀರೆ ಕಳಿಸ್ರಿ ಅಂತ ಹೇಳ್ಯಾರ. ಹಾಗಾಗಿ ಒಂದ್ ಸೀರೆ ಇಲ್ಲೇ ಇಟ್ಟಿನಿ. ಸೊ ಈ ಸೀರೆಗಳು ಅವೈಲೇಬಲ್ ಅದಾವ. ಮತ್ತೆ ಇನ್ನೊಂದು ಸೀರೆನ ರೀಸ್ಟಾಕ್ ಮಾಡ್ತೀನಿ ರೀ, ಇನ್ನೊಂದು ಸೀರೆ ರೀಸ್ಟಾಕ್ ಮಾಡ್ತೀನಿ. ಇವೆರಡು ಮನೆ ರೀಸ್ಟಾಕ್ ಮಾಡೀನಿ. ಅವರು ಒಂದ್ ಸೀರೆ ಆಲ್ರೆಡಿ ತಗೊಂಡಿದಾರ. ಅವ್ರಿಗೆ ಆ ನಾ ಹಾಕಿರೋ ಅಡ್ರೆಸ್ಗೆ ಕರೆಕ್ಟಾಗಿ ಸೀರೆ ಹೋಗಿ ಮುಟ್ಟಿದ್ರ ಈ ಸೀರೆ ಆರ್ಡರ್ ಮಾಡ್ತೀನಿ ಅಂತ ಹೇಳ್ಯಾರ. ಯಾಕಂದ್ರೆ ಅವ್ರು ಯಾವಾಗ ಆನ್ಲೈನ್ ತರಿಸಿಲ್ಲ ಅಂತ. ಸೊ ಹಾಗಾಗಿ ಆ, ಅವ್ರಿಗೆ ಬೇಕಾಗೈತೆ ಅಂತೇಳಿ ತರಿಸೀನಿ. ಆಮೇಲೆ ಇದೊಂದು ಸೀರೆ ನೋಡ್ರಿ, ಇದು ಇಂಗ್ಲೀಷ್ ಕಲರ್ ಅಂತ ಹೇಳಿದ್ನಲ್ಲ, ಆ, ಚಂದ ಐತ್ರಿ ಫ್ರೆಂಡ್ಸ್. ಮೊನ್ನೆ ನಮ್ಮ ಸಿಸ್ಟರ್ ತಗೊಂಡ್ರ ಹೆವಿ ಐತ್ರಿ, ಚೆನ್ನಾಗೈತಿ, ಲೆಂತಿನೂ ಚಲೋ ಐತಿ ಅಂತ ಹೇಳ್ಯಾರ. ಸೊ ಯಾರಿಗಾದ್ರೂ ಬೇಕಾಗೈತಿ ಅಂದ್ರೆ ವಾಟ್ಸಪ್ ಕಾಲ್ ಮಾಡ್ರಿ, ವಿಡಿಯೋ ಕಾಲ್ ಮಾಡಿ. ಸೀರೆ ಫೋಟೋದ ನೋಡೋದಕ್ಕಿನೂ ನೀವು ವಿಡಿಯೋ ಕಾಲ್ ಮಾಡಿ ಡೈರೆಕ್ಟಾಗಿ ನೋಡೋದಕ್ಕಿನೂ ವ್ಯತ್ಯಾಸ ಐತಿ. ಸೊ ಹಾಗಾಗಿ ನೀವು ಇದೊಂದು ಕಾಸ್ಟ್ಲಿ ಸೀರೆನ ಹಾಕಕತ್ತೀನಿ, ಇದು ಎಲ್ಲರಿಗೂ ಇಷ್ಟ ಆಗತೈತಿ. ಇವತ್ತನ್ನು ಕೂಡ ಒಬ್ರು ಸೀರೆ ತಗೊಂಡಿದ್ರು, ಅವರು ವಾಟ್ಸಪ್ನು ಮಾಡ್ಯಾರ, ಅಕ್ಕ ಇದು ಮೂರ್ ಮೂರುವರೆ ಸಾವಿರ ರೂಪಾಯಿ ಇಲ್ಲಾರ್ದ ಸೀರೆ ಬರಂಗಿಲ್ಲ, ನೀವು ಇಷ್ಟು ಕಡಿಮೆ ರೇಟಿಗೆ ಕೊಟ್ರಿ ಅಂತ ಹೇಳಿದ್ರಿ. ನನ್ನೆಲ್ಲ ಅಕ್ಕ ತಂಗಿಯರಿಗೋಸ್ಕರ ಈ ಸೀರೆ ಯಾರು ತಗೊಂತಾರ ಗೊತ್ತಿಲ್ಲ, ಬಟ್ ಈ ಸೀರೆ ಭಾಳ ಭಾಳ ರೀಸನೇಬಲ್ ಪ್ರೈಸ್ ಆಗಿ ಕೊಡಕತ್ತೀನಿ. ಸೊ ಯಾರಿಗ್ ಬೇಕಾ ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಗೆ ಕಡಿಮೆ ಅಂದ್ರೆ ಅತಿ ಕಡಿಮೆ ಈ ಸೀರೆನ ನಿಮ್ಗ ನಾನು ಅಕ್ಕ ತಂಗಿಯರಿಗೆ ಅಂತೇಳಿ ನನ್ನ ಕಡೆಯಿಂದ ಕಡಿಮೆ ಅಂದ್ರೆ ಕಡಿಮೆ ರೇಟ್ನೊಳಗ ನಾನು ನಿಮ್ ಸೀರೆಗೆ ಕೊಡಕತ್ತೀನಿ. ಸೊ ನೋಡ್ರಿ ಫ್ರೆಂಡ್ಸ, ಎಲ್ಲರೂ ಅರ್ಶಿನ ಕುಂಕುಮಕ್ಕ ಗಿಫ್ಟ್ಗಳು ಕೊಡ್ತಾರ. ಬಟ್ ನಾನು ಈ ಸೀರೆ ಪ್ರೈಸನ್ನ ಅತಿ ಕಡಿಮೆ, ಅತಿ ಅಂದ್ರೆ ಅತಿ ಕಡಿಮೆ ಸೀರೆ ಪ್ರೈಸ್ ಕೇಳಿದ್ರೆ ನೀವು ಶಾಕ್ ಆಗ್ಬೇಕ. ಆ ಒಂದು ರೇಟ್ನೊಳಗ ನಾನು ನಿಮ್ಗೆ ಈ ಸೀರೆನ ನಿಮ್ಗೆ ನಾನು ಕೊಡ್ತೀನಿ. ನನ್ನ ಕಡೆಯಿಂದ ಒಂಥರ ಗಿಫ್ಟ್ ಅಮೌಂಟ್ ಅಂತ ಅನ್ಕೋರಿ. ಅಮೌಂಟ್ ಕಡಿಮೆ ಮಾಡ್ತೀನಲ್ಲ, ಅದು ರೊಕ್ಕ ನಿಮ್ಗೆ ಉಳಿತಲ್ಲ, ಸೊ ಅದೇ ಗಿಫ್ಟ್ ಅಂತ ಅನ್ಕೋರಿ. ಬೇರೆ ಕಡೆ ತಗೊಳದ ನಮ್ಮ ಕಡೆ ತಗೋರಿ. ನೀವು ಕಡಿಮೆ ಅಂದ್ರು ಈ ಸೀರೆ ಮೂರ್ ಸಾವಿರ ರೂಪಾಯಿ ಇಲ್ಲಾರ್ದ ನಿಮ್ಗ ಸೀರೆನೇ ಬರಂಗಿಲ್ಲ. ಈ ಸೀರೆ ಈ ತರದೊಳಗೆ ಸೀರೆ ಕ್ವಾಲಿಟಿ ತೊಗೊಂಡಾರ ಸಿಸ್ಟರ, ಖಂಡಿತ ನೀವು ಕಮೆಂಟ್ ಹಾಕ್ರಿ. ನೀವು ಯೂಟ್ಯೂಬರ್ ವಿಡಿಯೋ ಮಾಡಿ ಮಾಡಿರ್ತೀರ ಅಂತ ಅನ್ಕೊಂಡಿನಿ. ಫುಲ್ ಸಖತ್ ಖುಷಿ ಆಗ್ಬಿಟ್ರು ಅವರು.
ಈ ಥರ ಕ್ವಾಲಿಟಿ ಒಳಗೆ ಇನ್ನೊಂದು ಸೀರೆ ಬುಕ್ ಮಾಡಿದ್ರು ಅವರು, ಫುಲ್ಲು ಖುಷಿ ಆಗಿಬಿಟ್ರೆ. ಸೊ ಹಾಗಾಗಿ ಇದು ಸಾವಿರ ರೂಪಾಯಿಗೆ ಒಂದು ಸೀರೆ ನೋಡ್ರಿ ಫ್ರೆಂಡ್ಸ್. ಆನ್ಲೈನ್ ತಗೊಂಡ್ರೆ ಒಂದ್ ಸಾವಿರ ರೂಪಾಯಿ ಒಂದು, ಆಫ್ಲೈನ್ ತಗೊಂಡ್ರೆ ನೈನ್ ಹಂಡ್ರೆಡ್ ರೂಪಾಯಿ. ಯಾರಾದ್ರೂ ಇಲ್ಲೇ ಸೊಲ್ಲಾಪುರದನವರು ಯಾರಾದ್ರೂ ಇದ್ರಪ್ಪ ಅಂತಂದ್ರು ಕೂಡ ನೀವು ನಮ್ಮ ಮನೆಗೆ ಬಂದ ನೀವು ತಗೊಂಡ್ ಹೋಗ್ಬೋದ. ಜಸ್ಟ್ ಇವಾಗಷ್ಟೇ ಒಬ್ರು ಸಿಸ್ಟರ್ ಎರಡು ಸೀರೆ ತಗೊಂಡ್ ಹೋದ್ರು. ಒಂದು ಕಸೂತಿ ಸೀರೆ ತಗೊಂಡ್ರು, ಇನ್ನೊಂದು ಮೈಸೂರು ಕ್ರೇಪ್ ಸಿಲ್ಕ್ ತಗೊಂಡ್ ಹೋದ್ರು. ಎರಡು ಸೀರೆ ತಗೊಂಡ್ ಹೋದ್ರು ಅವ್ರು. ಸೊ ಇಷ್ಟೇ ಅಂತ ನಿಮ್ಗೆ ಅನಿಸಿರ್ಬೋದು, ಬಟ್ ಎಲ್ಲ ನಮ್ಮನೆ ಇಡಾಕತ್ತೀನಿ. ಕಮ್ಮಿ ರೇಟ, ಹೆಚ್ಚಿನ ರೇಟ. ಪತ್ತಲ್ದೊಳಗೆ ಎರಡು ತರಿಸಿದ್ದೆ, ಒಂದು ಹೋಗೈತಿ, ಇನ್ನೂ ಒಂದು ಉಳ್ದೈತಿ. ಸೊ ಇದು ಆನ್ಲೈನ್ಗೆ ಹಾಕಕ್ಕಾಗಲ್ಲ, ಆಫ್ಲೈನ್ದಾಗ ಕೊಟ್ಟು ಬಿಡ್ತೀನಿ. ಒಂದ ಎರಡು ಸೀರೆ ಆದ್ರೆ ನನಗೆ ಪುರಟಕ್ಕಿತ್ತು, ಆನ್ಲೈನ್ಗೆ ಹಾಕಕ್ಕ, ಆಫ್ಲೈನ್ದಾಗ ಪುರಟ ಆಗಂಗಿಲ್ಲ. ಸೊ ಸೀರೆ ಯಾವುದು ಹೋಯ್ತು, ಎಷ್ಟು ರೊಕ್ಕ ಹೋಯ್ತು, ಎಷ್ಟು ರೊಕ್ಕ ಉಳೀತು, ಇದೆಲ್ಲಾನು ಕೂಡ ಒಂದು ಬುಕ್ಕನೇ ಮಾಡಿಬಿಡ್ತೀನಿ. ಯಾರೇ ಸೀರೆ ಕೊರಿಯರ್ ಮಾಡೋದೈತಿ ಎಲ್ಲಾನು ಕೂಡ ಈ ಥರ ಮಾಡಿ ಇಟ್ಕೊಳಕತ್ತೀನಿ, ಹೆಲ್ಪ್ ಆಗುತ್ತಾ. ಮತ್ತೆ ಸಿಗೋಣ. ಆಗಲೇ ನೀರು ಬಂದವ್ರಿ ಫ್ರೆಂಡ್ಸ. ಉಣ ಪೂರ್ತಿಕ ಒಂದೆರಡು ತಾಟ್ ತೊಳೆಯುವ ಅಂತೇನಿ. ಹಾಗೆ ಇಲ್ಲಿ ನೋಡಿ, ಶೇಂಗಾ ಸಾರು, ಅದ್ರಾಗ ಬಟಾಟಿನ ಪೀಸ್ನ ಹೋಳು ಹಾಕೀನಿ. ಜೊತೆಗೆ ಇಲ್ಲಿ ಅನ್ನಕ್ಕೂ ಕೂಡ ಇಟ್ಟೀನಿ. ಅನ್ನ ಸ್ವಲ್ಪ ಅಳಬೇಕು. ಚಪಾತಿ ಇದ್ದು ರೀ ಮಧ್ಯಾಹ್ನದ್ದು. ಈಗ ಇಷ್ಟ್ರ ಮ್ಯಾಗೆ ಈಗ ರಾತ್ರಿ ಊಟಕ್ಕೆ ಇಷ್ಟ್ರ ಮ್ಯಾಗೆ ಬಿಡ್ತೀನಿ ನೋಡ್ರಿ, ಮತ್ತೇನು ಬೇರೆ ಮಾಡೋಕೆ ಹೋಗಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬ್ಲಾಗನ್ನು ಕಂಟಿನ್ಯೂ ಮಾಡತ್ತೀನಿ ರೀ. ನಮ್ಮ ಯಜಮಾನಪ್ಪ ಯಾಕೋ ಅಪರೂಪ ಗ್ಯಾಲರಿ ನಿಂತ ಆರಾಮ್ಸರಿ ಚಾನ ಎಂಜಾಯ್ ಮಾಡತ್ತಾರ. ಅವ್ರದ್ದು ನಾಷ್ಟ ಐತ್ರಿ, ಚಾ ಆಯಿತು. ಸೊ ಇವಾಗ ಡ್ಯೂಟಿಗೆ ಹೊಂಟ್ರ. ಓಪ ಏನು ಮಾಡತ್ತಾ? ಹಾಂ, ನಿನ್ಗೆ ಬೇಕಂತ ತಗೋ, ವಾಟಿ ತಗೋ, ಹಾಕ್ತೀನಿ ಬಾ. ನಾನು ಜಾಸ್ತಿ ಚಹಾ ಕುಡಿಯಲ್ರಿ, ಸ್ವಲ್ಪ ಮಾಡ್ತೀನಿ, ನೀಟಾಗಿ ಕುಡಿತೀನಿ. ಬ್ರೆಡ ಬಿಸ್ಕಿಟ ಟೋಸ್ಟ ಈ ಥರ ಇದ್ರೆ ಸ್ವಲ್ಪ ಬಟ್ಲ ತುಂಬಿ ಮಾಡ್ತೀನಿ, ಸ್ವಲ್ಪ ಹಶು ತಡೀತದಂತೇಳಿ. ತೊಗೊಂಬರ್ತೇನೆ ಪಟ್ಕನಂಗ. ಇವತ್ತ ರವಿವಾರ ರೀ, ಮನ್ಯಾಗ ಇರ್ತಾರ ಇವರಿಬ್ರು. ಗಲಾಟೆ ಅಂದ್ರೆ ಗಲಾಟೆ. ಕುಡಿಯೋ ನೀರು ಖಾಲಿ ಆಗಿದ್ದು ರೀ ನಮ್ಮ ಮನ್ಯಾಗ, ಮನೆ ಸರಿ ತುಂಬಲಿಲ್ಲ. ಯಜಮಾನ್ರು ಹೇಳಕ್ಕೆ ಬೇಸರ ಮಾಡ್ಕೊಂಡ್ರು. ಹಂಗಾಗಿ ಬಾಜುಕಿನ ಮನೆ ಅಂಟಿ ಬಲ್ಯಕ ಸಾಕು ಒಂದು ಕೊಡ ತೊಗೊಂಡು ಬಂದಾರ, ಅದು ಇಲ್ಲೇ ಐತೆ ನೋಡ್ರಿ. ಸರಿ, ಇವತ್ತು ಬರೋವಿದ್ದು ಆ್ಯಕ್ಚುಲಿ ನೀರು ಬಂದಿಲ್ಲ, ಕುಡಿಯೋ ನೀರು. ಫಿಲ್ಟ್ರ್ ಕುಂಡಿಸ್ಬೇಕು, ಇನ್ನೂ ಸ್ವಲ್ಪ ದಿನ ಹೋಲ್ರಿ, ಆಮೇಲೆ ಮಾಡಿದ್ರೈತಿ. ಸದ್ಯಕ್ಕೆ ನಡ್ದದ ಕೆಳಗಡೆ ನೀರು. ಫಿಲ್ಟ್ರ್ ನೀರು ಅದ್ರೊಳಗೆ ಸತ್ತು ಇಲ್ಲ ಅಂತ ಹೇಳ್ತಾರೆ ಕೆಲವೊಬ್ಬರು. ಅದ್ರ ಕೆಳಗೆ ನಮ್ಗೆ ಆಪ್ಷನ್ ಐತಿ ಕೆಳಗಡೆ ಹೋಗಿ ತೊಗೊಂಬರಕ್ಕೆ. ಹಂಗಾಗಿ ಎಷ್ಟು ದಿನ ನಡೀತೈತೆ ಅಷ್ಟು ದಿನ ನಡೀಲಿ. ಮೇಲೆಲ್ಲ ಫಿಲ್ಟ್ರ್ ಕುಂಡ್ರಿಸ್ಯಾರ್ರಿ ಅವ್ರಾದ್ರೂ ಅವ್ರ ಮಕ್ಳಿಗೆ ಫಿಲ್ಟ್ರ್ ನೀರು ಇಷ್ಟ ಆಗಲ್ಲ ಅಂತ ಕೆಳಗಡೆನೆ ಬಂದು ತುಂಬ್ಕೊಂಡು ಹೋಗ್ತಾರ. ಹಂಗಾಗಿ ಹಾಂ ಹ್ಞೂ ಸೊ ಒಂದೊಂದು ಸರಿ ಸಣ್ಣವ್ರಿದ್ದಾಗ ಯಾರ ಮನ್ಯಾಗಾರ ಫಿಲ್ಟ್ರ್ ಇತ್ತಂದ್ರೆ ಫಿಲ್ಟ್ರ್ ನೀರು ಫಿಲ್ಟ್ರ್ ನೀರು ಅಂತ ಅಪರೂಪ ಕುಡಿಯೋಕೆ ಇಷ್ಟ ಆಕಿತ್ತು. ಫ್ರಿಜ್ನಾಗ ಇಟ್ಟಿದ್ದ ನೀರು ಫಿಲ್ಟ್ರ್ ನೀರು. ಈಗ ಅದು ಎಲ್ಲ ಹೋಗಿ ಮತ್ತೆ ಹೊಳ್ಳಿ ಅರ್ವಿ ಒಳಗೆ, ತಾಮ್ರದ ಹಂಡೆ ಒಳಗೆ ಅಪರೂಪ ಆದಂಗೆ ಅನ್ನಿಸ್ತಾವೆ ನೋಡ್ರಿ. ಏನೇ ಇರಲಿ ಒಳ್ಳೆ ಓಲ್ಡ್ is gold ಅನ್ನಂಗೆ ಹಳೇದನೇ ಒಳ್ಳೆ ಚಲೋ. ನಮಸ್ತೆ friends, welcome back to my channel. ನಮ್ಮೂರಿಂದ ಯಾರು ಬಂದಾರ ಯಾರಿಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ ನೋಡ್ರಿ. ಇಷ್ಟೆಲ್ಲ ಲಗೇಜ್ ತೊಗೊಂಡು ಬಂದಿದ್ದಾರ, ಏನೇನು ಅದಾವಪ್ಪ ನೋಡಬೇಕು ಫ್ರೆಂಡ್ಸ. ಕೆಳಗಡೆ ಇದ್ದಾರೆ ನಮ್ಮ ಮಗಳು, ಗಂಡ, ಮಗ, ಮೂರು ಜನ. ಪಿಲ್ಯ ಆ ಚಪ್ಪಲ್ ಮ್ಯಾಕಿಡು. ಸೊ ಇವಾಗ ನೋಡಮ್ಮಂತ ಯಾರು ಬರ್ತಾರ ಅಂತೇಳಿ ನಾನು ಕೂಡ full waiting. So welcome back to my channel.
अरे अरे येलो ब्रेड पण हम्म.
ಹ್ಞೂ ಹ್ಞೂ ಗೊತ್ತೈತೆ ನಿಮ್ಗೆ, ನಮ್ಮ ಮಮ್ಮಿ ಬರ್ಬೇಕಂದ್ರೆ ಹಂಗೆ ಬರಂಗಿಲ್ಲ, ಫುಲ್ಲು ಒತ್ಕೊಂಡು ಬರ್ತಾರಂತೇಳಿ. ಸೊ ಏನೇನು ತಂದಾರ ಏನಿಲ್ಲ ಅದು ಲಾಗ್ ಮಾಡ್ಕಿನ ಮುಂಚೆಗೆ ಮಮ್ಮಿ ಬಂದಾರ. ಮಮ್ಮಿ ಕಣ್ಣು ಆಪ್ರೇಷನ್ ಆಗೈತಿ ನಿಮ್ಗೆ ಗೊತ್ತು. ಖಾಲಿ ಟೈಮ್ದಾಗ ನಾವೇ ಹೋಗಿ ತಿಂಗಳಗಟ್ಲೆ ನಿಂತು ಆರಾಮ್ಶಿರ್ ಬರ್ತೀವಿ. ಈಗ ಸೂಟಿ ಇರೋ ಸಂಬಂಧ, ಸೂಟಿ ಇಲ್ಲ ಸಂಬಂಧ ನಮಗೂ ಹೋಗೋಕ್ಕಾಗಿರಲಿಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಮಮ್ಮಿಗೆ ಈ ಕಡೆ ಬಾರವ ಅಂತಂದೆ. ಜೀವ ಅಳಾಳಾಕತ್ಬಿಟ್ಟಿದ್ದು ನನಗಂತ್ರೂ. ಏನಪ್ಪ ಇದು ಎಷ್ಟೋ ಮಾಡ್ತಾರೆ ಮಮ್ಮಿ ಈ ಟೈಮ್ದಾಗ, ನಮ್ಗೆ ಹೋಗೋಕ್ಕಾಗಲಿಲ್ಲಲ್ಲಪ್ಪ ಅಂತ ಹೇಳಿ. ಬೇಸಿಗೆ ಮಾಡ್ಕೊಂಡ್ರೆ ಎಷ್ಟು ನಿರಾಳಾಕಿತ್ರಿ. ನಾವು ಸ್ವಲ್ಪ ಆರೈಕೆ ಅಲ್ಲೇ ಮಾಡ್ಬೋದಾಗಿತ್ತು. ಭಾಳ ಸ್ವಾಭಿಮಾನಿ ರೀ ನಮ್ಮ ಅವ್ವ ಅಂದ್ರೆ ಏನು ಕೇಳ್ತೀರಿ, ಅಷ್ಟು ಸ್ವಾಭಿಮಾನಿ. ಯಾಕೆ ಬರಲಿಲ್ಲಲ್ಲ ಇವರು? ಸ್ನೇಹ
अगं त्या अभि सोबत यायला लागली आहे.
ಅಭಿ ಕುಟೆ
अजून लांब आहे, इथं जवळ आहे.
चालू नाही लागले का? रिक्षामध्ये आला नाही का?
त्यांना टाइम झालं होतं पप्पाला.
कुणाला टाइम झाला होता? ಹಾಂ ದಿದ್ದಿ ರಿಕ್ಷಾದಾಗ ಬರಕತ್ತಾರ.
हम्म.
ಮತ್ತು
आता त्यांचं चालूच आलंय.
कुठं चालत? मल्लिकार्जुन मंदिरपासना म्हणजे सगळं गाडीमध्ये आणलो. मग रिक्षा इथं सोडला नाही का? ನೋಡೋಣ ಬರ್ರಿ ಏನಾಗೈತೆ ಎಲ್ಲ ವಿಷಯ ಅಂತ ಹೇಳಿ. ಕಾಯಿಲ್ಲ ಅಂಬೇರಿ ರಿಕ್ಷಾ ಎಲ್ಲ ಇಲ್ಲೇ ಮನೆ ಮುಂದೆ ತಂದು ಬಿಡ್ತಿತ್ತು.
अगं तर रेल्वे स्टेशन आता सोलापूरच्या बस स्टँडला आलेत.
ನೀ ಆಗಿ ನೋಡಿದೇನಿಲ್ಲ? ನೋಡಿದಿ ಮತ್ತು? ಮೋಸ್ಟ್ಲಿ ಇವರು ಒತ್ತಾಗುತ್ತೆ ಭಾಳ ಗಡಿಬಿಡಿ ನಮ್ಮ ಯಜಮಾನ್ ಕೆಲಸ ಒತ್ತಾಗುತ್ತೆ ಅಂತೇಳಿ. ಲಗೇಜ್ ಎಲ್ಲ ನೀವು ಬೈಕ್ ಮ್ಯಾಗ ತೊಗೊಂಬಂದ್ರಿ? ಬೈಕ್ ಮ್ಯಾಗ?
स्कूटी.
ಹಾಂ, ಸ್ಕೂಟಿ ಮ್ಯಾಗ ತಂದಾರಿ. ಮೋಸ್ಟ್ಲಿ ಹಿಂಗೆ ಆಗೈತಿ. ಸ್ನೇಹನ ಅಲ್ಲೇ ಬಿಟ್ಟಾರ್ರಿ, ಅವ್ರು ರಿಕ್ಷಾ ಹಿಡ್ಕೊಂಡ್ ಬರತ್ತಾರ ಮೋಸ್ಟ್ಲಿ, ಹಂಗಾಗಿ ಲೇಟ್ ಆಗಿದೆ. ಬಸ್ ಸ್ಟ್ಯಾಂಡ್ ಆಗಿದ್ರಿಲ್ಲ ಅವರು, ಹೌದಿಲ್ಲ?
पप्पा सांगितले तुम्ही रिक्षा करून या म्हणून.
ಹಾಂ ಹಾಂ
ಹ್ಮ್.
ಕಿವಿ ನೋಡಿ ಹೆಂಗೆ ಹರ್ಕೊಂಡು ಅದನ್ನು ರಗತ್ ಬರಕತ್ತೈತೆ ಅಲ್ಲಿ ಕಿವ್ಯಾಗ.
ಊಟ.
Welcome welcome, ಬರ್ರಿ
ಮ್ಯಾಗ ಮ್ಯಾಗ ನೋಡ್ರಿ ಮ್ಯಾಗ.
ಬಾ ಬರ್ರಿ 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 ಬರ್ರಿ. ಬಂದ್ರಿ ನೋಡ್ರಿ ನಮ್ಮ ಪಿಲ್ಲೋಗ ಸ್ನೇಹ ಇನ್ಮ್ಯಾಗ ಖುಷಿನೋ ಖುಷಿ. ಬನ್ನಿ, ಸ್ವಾಗತ. ಸರ್ಪ್ರೈಸ್ ನಾವ ನಿಮಗೆ ಕೊಟ್ಟಿವಿ, ನೀವೇ ನಮಗೆ ಕೊಡ್ಲಿಲ್ಲ. ಹೌದಿಲ್ಲ ಚಟ್ಟಿ?
ನಮ್ಮ ಅಪ್ಪ ಮಮ್ಮಿ ಹೇಳಿದ ಸರ್ಪ್ರೈಸ್ ಹಾಕಿತ್ತದು.
ಹಾಯ್, ಬಂದ್ರು ನೋಡ್ರಿ ಮಮ್ಮಿ. ನಡ್ರಿ.
ಇದೇ ತಾನು ಹೊಸ ಸಾಲ್ಕ.
ಒಳಗೆ ಸಮಯ ಬರಲಿಲ್ಲ ಅವರು, ಲೇಟ್ ಆಗ್ಯದಂತ ಹೋದ್ರು.
ಹ್ಞೂ ಯವ್ವ
ಅಯ್ಯವ್ವ ನೋಡ್ರಿ ಈಗಷ್ಟೇ ಬಂದಾರ ಫ್ರೆಂಡ್ಸ.
ಎಷ್ಟಾಗೈತೆ ಟೈಮಿಗೆ?
ಮೂರುವರೆಗೆ ಬಂದಿರಿ ನೀವು ಕರೆಕ್ಟ್?
ಹಾಂ,
ಮೂರು.
ಮೂರುವರೆಗೆ ಬಂದಿರಿ.
ಮೂರುವರೆಗೆ
ಹಾಂ, ಪೌಣೆ ನಾಲ್ಕು ಆಗೈತಿ ಈಗ.
ಮೂರುವರೆಗೆ.
ಮೂರುವರೆಗೆ ಬಸ್ ಸ್ಟ್ಯಾಂಡ್ಯಾಗ ಬಂದಿರಿ.
ಈಗ ನಾಲ್ಕು ಆತನ?
ಮೂರುವರೆ ಪೌಣೆ ನಾಲ್ಕು ಆಗೈತಿ.
ಅವಾಗ ನಂಗೆ ಅವಾಗಿನ ಏಳಕ್ಕೆ ಎಂಟಕ್ಕೆ ಬಿಡ್ತಿದ್ವಿ ಮನಿನ.
ಹಾಂ, ಈಗ ಅಷ್ಟಕ್ಕೆ ಬಿಟ್ರಿ
ಇವತ್ತೇನು ಒಂಬತ್ತುವರೆ.
ನೀವಾ ಅಂತ?
ಒಂಬತ್ತಕ್ಕೆ ಮನೆ ಒಂಬತ್ತಕ್ಕೆ ಬಿಟ್ಟು ಮತ್ತೆ ಎ ಪಿ ಎಮ್ ಸಿಯಾಗ ಒಂದು ಅರ್ಧ ತಾಸು ನಿಂತೀವಿ.
ಹಾಂ,
ಒಂಬತ್ತುವರೆಗೆ ಬಿಟ್ಟಿವಿ ಒಟ್ಟ ನಾಲ್ಕು ಇದು ಎ ಪಿ ಎಮ್ ಸಿನ ಒಂಬತ್ತುವರೆಗೆ ಬಿಟ್ಟಿವಿ.
ಎಲ್ಲಿ ನಿಂತಿಲ್ಲಲ್ಲ,
ಎಲ್ಲಿ ಇಲ್ಲ, ಹಂಗೆ ಒಂದು ಇಳೇನ ಒಂದು ಒಂದು ಇಳೇನ ಒಂದು ಬಿಜಾಪುರಕ್ಕೆ ಬಂದೀವಿ.
ಬಸ್ ಹತ್ತಿತ್ತಾನ?
ಗೋದಾವರಿ ಬಸ್ ಸ್ಟ್ಯಾಂಡಿಗೆ ಬಂದು ಇಳಿಬೇಕನ್ನೋದ್ರಾಗ ಮಳೆ ಚಲೋ ಆಯ್ತು.
ಅಯ್ಯೋ,
ಅವ್ವ ಸಿಕ್ಕಿಯಪ್ಪ ಯಪ್ಪ ಹೆಂಗೆ ಮಾಡ್ಬೇಕು ಅನ್ನಂಗಾಯ್ತು.
ಪಾಣಿ ದೇಸ್ನ್ಯಾ ಏನಂತೀವ ಚುಟ್ಟು? ಹಾಂ, ನೀ ಹೇಳ್ಬೇಕು ಸದ್ಯ.
ನಂದೇನಿಲ್ಲ.
ನೋಡ್ರಿ ಈಗ ಮಮ್ಮಿನ ಬಂದ್ರು ನೋಡ್ರಿ.
ಬಂದೀವಿ ನೋಡಿ. ಬರ್ರಿ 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 ಬರ್ರಿ, ಏನು ತರ್ತೀವೋ ಏನು ಕೊಡ್ತೀವೋ ಏನಿಲ್ಲ. ತಾವು ಹೈರಾಣಕ್ಕೆ ಬೀಳ್ತಾರ, ನನ್ನ ಏನ ಹೈರಾಣಕ್ಕೆ ಹಾಕ್ತಾರ್ರಿ ಎಲ್ಲರೂ. ಏನು ಅನಿಗಟ್ಟಕ್ಕೆ ನೀನು ಮುಂಜಾನೆ ಚೀಲ ತೊಗೊಂಡ್ ಬರಕತ್ತಾನ. ಆ ನಿನ್ನ ಕೋಡಿ ಇಪ್ಪತ್ತು ದಿನ ಆತು, ಇಪ್ಪತ್ತು ದಿನ ಆತು, ಇನ್ನೊಂದಿಷ್ಟು ದಿನ ತಡಿಬೇಕಿಲ್ಲ, ಗಾಳಿ ಮಳಿ ತಲೆ ತೋರ್ಸ್ಕೋಬಾರ್ದು ಅಂತ ಬೈಯಾಕತ್ತಿದ್ರು.
ಅದು ಮಮ್ಮಿ ನೋಡು.
ಮತ್ತು ದವಾಖಾನೆಗೆ ಅದು ಹೋಗಾಕ ಬಸ್ಸಿಗೆ ಹೋಗಿ ಬಂದ್ರಿ.
ಹ್ಞೂ ಅದು ಬೇರೆ, ಮತ್ತು ಅದು ನಿರ್ವಾಣ ಇರಂಗಿಲ್ಲ, ಒಂದಿನ ಹೋಗಿ ಬರ್ತೀವಿ.
ಇಲ್ಲ, ಜಾಗ ಚೇಂಜ್ ಆಗುತ್ತ ಒಂದು ತಿಂಗಳ ಪತ್ನ್ಯಾಗ ಅಂತ.
ಏ ಯವ್ವ ಏನು ಜಾಗ ಚೇಂಜ್ ಯವ್ವ, ಮಗನ ಮಳೆ ಎಲ್ಲಿ ಸಿಗಲಿಲ್ಲ. ದೇವ್ರ ನಸೀಬಕ್ಕಾಗ ಬಸ್ ಇಳ್ಯಾನ ಬಸ್ ಬಸ್ ಇಳ್ಯಾನ ಬಸ್ಸು.
ಹಾಂ, ಇಲ್ಲ, ಹಳೆ ಹೊರಪಾಗೈತೆ, ಅವಾಗಿನಷ್ಟಿಲ್ಲ ಮಳೆ.
ಆದ್ರೂ ನಮ್ಮ ಚುಟ್ಟಿ ಗಟ್ಟಿ ನೋಡ್ರಿ
ಗೋದಾವರಿ ಬಸ್ ಸ್ಟ್ಯಾಂಡ್ ಒಂದು ಸ್ವಲ್ಪ
ಆತಲ್ಲ.
ಆಕಿ.
ನಾಗೇನು ತರ್ಬೇಡ್ರಿವ ಅಂತ ಮೊನ್ನೆ ಎರಡು ಜಂಪರ್ ಇಟ್ಕೊಂಡ್ ಬಾರವ ಅಂತ ಹೇಳೇನಿ.
ತಾಯಿ ಕಳವ ಹಂಗಾಗಲ್ಲ.
ಅಯ್ಯೋ ನನ್ನ ಕತೆಯ, ತಾಯಿ ಕಳ ಚುಟ್ಟಿ ಕಳ.
ತಾಯಿ ಕಳು.
ಓಕೆ ಫ್ರೆಂಡ್ಸ, ನಾವು ಮತ್ತೆ ಸಿಗ್ತೀವಿ.